ಇವತ್ತಿನ ದಿವಸ ಇವತ್ತೇನು ನಾಮಪತ್ರ ಸಲ್ಲಿಕಿರ್ತಕ್ಕಂಥ ದಿವಸ ಇವರಿಗೆ ನಾಳೆ ರಾಷ್ಟ್ರದ್ದು ಇವತ್ತು ಸೋಮವಾರ ಒಳ್ಳೆ ದಿವಸ ಅಂದ್ಬಿಟ್ಟು ಇವತ್ತು ನಮ್ಮ ಮುಳಗಾಗಲ್ ತಾಲೂಕಿನಿಂದ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಅಧಿಕೃತ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಲಕ್ಷ್ಮಾತ್ ರೆಡ್ಡಿ ಅವರು ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದಾರೆ ಅವರಿಗೆ ಬೆಂಬಲ ಆಗಿ ಅವೆಲ್ಲ ಬಂದು ಎಲ್ಲ ನಾಯಕರು ಬಂದು ಬೆಂಬಲವನ್ನು ಕೊಟ್ಟು ಅವ್ರಿಗೆ ಗೆಲ್ಲಿ ಅಂತ ಅವರಿಗೆ ವಿಶ್ವಾಸ ಮಾಡಿ ನಮ್ಮನ್ನು ಕ್ಯಾಂಡಿಡೇಟ್ ಆಗಿ ಮಾಡಿ ನಾಮಿನೇಷನ್ ಮಾಡ್ತೀವಿ ಕ್ಷೇತ್ರದಲ್ಲಿ ಇಲ್ಲ ಇಲ್ಲ ನಮಗೆ ದೇವ್ರು ಕೊಟ್ಟಿರ್ತಕ್ಕಂಥ ವರ ಶಾಸಕನಾಗಿದ್ದೀನಿ ಶಾಸಕನಾಗ್ ಸಾಕು ಅತಿಹಾಸ ನನ್ಗೆ ಬೇಡ ಅಂತ ನಾನು ಮೊದಲೇ ಕೋರ್ಕೊಂಡಿದ್ದೀನಿ ಖಂಡಿತವಾಗ್ಲಿ ಶಾಸಕಾನಕ್ಕೆ ಮರ್ಯಾದೆ ಕೊಟ್ಟು ಶಾಸಕಾನಕ್ಕೆ ಅದನ್ನು ಪೂರ್ವಿತಗೊಳಿಸ್ಕೊಂಡ್ರೆ ಸಾಕು ನನಗೆ ಯಾವ್ದು ಅತಿಹಾಸ ನನಗಿಲ್ಲ ಒಂದು ಚುನಾಯಿತಿ ಗೆದ್ದಿದ್ದೀನಿ ಅದರಲ್ಲೇ ನಾನು ಮುಂದುವರೆದಿ ನಾನು ಯಾವ್ದು ಬೇರೆ ಒಂದು ಆಕಾಂಕ್ಷಿಲ್ಲ ಆ ಥರ ನನಗೂ ಕೇಳ್ಬರ್ತದೆ ಸಾಕಷ್ಟು ಜನ ಎಂ ಎಲ್ ಸಿ ಸಿ ಬ್ಯಾಂಕ್ ನಾಮಿನೇಷನ್ ಆಗ್ತಿದಾರೆ ಅಂತ ಇವತ್ತು ಕೋಚಮೊಲ್ಲು ಮತ್ತು ಈ ಕೋಮಲ್ಲು ಕೋಚಮೊಲು ಎರಡು ಮತ್ತು ಸಿ ಬ್ಯಾಂಕ್ ಎಮ್ ಎಲ್ ಎಗಿಂತ ಜಾಸ್ತಿ ಆಗ್ಬಿಟ್ಟಿದೆ ಅದು ಇಲ್ಲಿ ಕರ್ನಾಟಕ ರಾಜ್ಯ ಇಲ್ಲ ಆ ಥರ ಇಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ ಸೊ ಅದರಿಂದ ನೋಡ್ಬೇಕು ಅದರಿಂದ ಏನಿದೆ ಅಂತ ಗೊತ್ತಿಲ್ಲ ನಮಗೆ ಶಾಸಕನಾಗಿ ಕುಳಬಾಗ ತಾಲೂಕು ತುಪ್ಪಿದಂತೆ ನನ್ನ ಶಾಸಕರು ನನ್ನ ಲೀಡರ್ಗಳು ನನ್ನ ಬೆಂಬಲ ನನಗೆ ಇಷ್ಟಪಟ್ಟಿದ್ದಾರೆ ಸಾಕು ಅಲ್ಲೇ ಮುಂದುವರ್ತೀನಿ ನಂಗೆ ಯಾವ್ದೋ ಡಿಸಿ ಆದರು ಸಿ ಬ್ಯಾಂಕ್ ಅಧ್ಯಕ್ಷರು ಅಧ್ಯಕ್ಷರು ಇರ್ಬೇಕಲ್ಲ ಯಾಕಂದ್ರೆ ಅದು ಆಳ ಮತ್ತೆ ಗಾಳ ಗೊತ್ತಿರ್ತಕ್ಕಂಥ ರೊಬ್ಬರೇ ಈ ಕಡೆಯಿಂದ ಬೆರಳಿ ಗುಂಪುಗೌಡ್ರು ಆ ಕಡೆಯಿಂದ ಮಾನ್ಯ ಗೌರಾಣಿತ ಶಾಸಕರಾಗಿತ್ತು ನಂಜೇಗೌಡ್ರು ಕೆ ಎಂ ಎಪ್ಪಲ್ ನಂಜಗೌಡ್ರು ಈ ಕಡೆಯಿಂದ ಹೋಗ್ತಿದ್ದಾರೆ ನೋಡೋಣ ಇಲ್ಲಿ ಇಲ್ಲಿ ಇದ್ರ ಮಧ್ಯದಲ್ಲಿ ಹೆಸರು ದೂರ್ತಾ ಇದ್ದಾರೆ ನಾನು ಇದರಿಂದ ದೂರ್ತಾ ಇದ್ದಾರೆ ಗೆದ್ದೆ ಗೆಲ್ತಿದ್ದು ದೂರ್ತಾ ಇದ್ದಾರೆ ಅದು ಗೆದ್ದ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ನೋಡೋಣ ಒಂದು ಇಬ್ರುವೇ ಯಾರೇ ಡಿಸಿಸಿ ಬ್ಯಾಂಕ್ ಈಗಾಗಲೇ ನೆನಕಚ್ಚಿದೆ ಕೋಲಾರ ಜಿಲ್ಲೆ ನೆನಕಚ್ಚಿದೆ ಈಗಾಗಲೇ ಹಾಳಾಗಿದೆ ಹೆಣ್ಮಕ್ಳು ಗೊತ್ತಿದ್ದೀವಿ ನಿಮ್ಗೆಲ್ಲ ಗೊತ್ತಿ ಸುಮಾರು ಸರ್ ಮಾತಾಡಿದೀವಿ ಸೊ ಅದರಿಂದ ಕೆಮಿಎಪ್ಪ ಕೂಡ ಇವತ್ತು ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇದೆ ಸೊ ಅದರಿಂದ ಒಳ್ಳೆ ಬಾಡಿ ಬರಲಿ ಅಂತ ಕೇಳ್ಕೊಡ್ತೀನಿ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಹೆಸರು ಕೋಚ್ ಮಾಲ್ ಇದೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂತ ನಾನು ಕೇಳ್ಕೊಡ್ತೀನಿ